ಯಾವ ಕೇಸು ಇಲ್ವಾ ಇವತ್ತು? ಹನುಮಂತ್ ಕರಾಕರ್ ಕರಾಕುರ್ ಇಪ್ಪತ್ತು ಕೇಸದ ಹೊಕನಿ ಜೂನಿಯರ್ ಸದರ. ಆದ್ರೂ ಅದನ್ನ ಕೇಳಕ್ ನಿನಗೆ ಹಕ್ಕಿಲ್ಲ. ವಿಷಯ ಅಷ್ಟೈತಿ, ಅಷ್ಟು ತಿಳ್ಕೊಳಪ್ಪ ಹನುಮಂತು. ನೀ ನನ್ನ ಫ್ರೆಂಡ್, ನನ್ನ ಬ್ರದರ್. ಆದ್ರೆ ಈ ಕುಹಕವಾಗಿ ಅದರ ಅರ್ಥ ಏನಾಗ್ತದೆ, ಮೆಸೇಜ್ ಕೊಡ್ತೀರಾ, ಅದರ ಅರ್ಥ ಏನಾಗ್ತದೆ ಅಂತ ತಿಳ್ಕೊಬಾರ್ದು, ತಿಳ್ಕೋಬೇಕು. ಯಾವ ಕೇಸ್ ಇಲ್ವಾ ಇವತ್ತು? ನಾನೀಗ ಲೈವ್ ಮಾಡ್ತಾ ಇದ್ದೇನೆ ಅಂದ್ರೆ ಲೈವ್ ಮಾಡ್ತಾ ಇದ್ದೇನೆ ಅಂದ್ರೆ ನೋಡ್ಬೇಕು ಅದನ್ನ. ಲೈವ್ ಮಾಡಿ ಹೋಗ್ತಾನೆ. ಇಪ್ಪತ್ತು ಕೇಸ್ ಅದಾವ, ಬಾ ರಾಣೆಬೆನ್ನೂರು ಕೋರ್ಟಿಗೆ ನೋಡ್ ಬಾ. ಇಪ್ಪತ್ತು ಕ್ರಿಮಿನಲ್ ಕೇಸ್ ಅದಾವ, ಇಪ್ಪತ್ತರ ಒಂದು ಕಡಿಮೆ ಇದ್ರೂ ಸಹಿತ ಒಂದು ಲಕ್ಷ ರೂಪಾಯಿ ನೀನು ದಂಡ ಕೊಡ್ತಾನೆ ಬಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಸುಮ್ಮನೆ ನಮ್ ಕೂಡ ಚಾಲೆಂಜ್ ಮಾಡಬೇಡ್ರಿ. ಯಾನೋ ಹಲಗಟ್ಟಿ ಮಾತಾಡಂಗಿದ್ರು ನೋಡಪ್ಪ, ನಾನೊಬ್ಬ ಲಾಯರು ಸರ್ ಅನ್ನು. ಮಾವ ಗೀವ ಕಾಕ ಪಾಕ ಇಂಥವೆಲ್ಲ ಅನ್ನಕ್ ಹೋದ್ರ ನಿನಗೆ ಬೂಟ್ ಹೊಡ್ತು ಬೀಳ್ತಾವ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಬೂಟಲ್ಲೇ ಹೊಡಿತೇನೆ ಮತ್ತೆ. ನೀನ್ ಯಾವನಲ್ಲೇ ನನಗೆ ರಾಸ್ಕಲ್. ನಿಮ್ಮಂಥವಿಂದನ ಧರ್ಮ ದರ್ಶನ ಜೈಲಿಗೆ ಹೋಗಿದ್ದು. ಕಿಟ್ಲಿ ಮಾಡಕ್ ಬರ್ತಾರೆ ಇಲ್ಲಿ ನನ್ನ ಮಕ್ಕಳು. ಮುಚ್ಚಿಂದ ಚಂದ ಕಾಮೆಂಟ್ ಮಾಡಂಗಿದ್ರೆ ಮಾಡ್ರಿ. ನೋಡಿ ಇಲ್ಲಿ ಹೆಂಗ್ ಎಷ್ಟು ಚಂದ ಕೊಟ್ಟಾರ ಹೀನಾ ಸಿದ್ದು ಸರ್ ನಮಸ್ಕಾರ, ಊಟ ಆಯ್ತಾ? ಇಂಥರಿಗೆ ಗೌರವ ಕೊಡ್ತಾನೆ ನಾನು.
Hands up to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಸರ್ ಯಾವ ಕೇಸು ಇಲ್ವಾ ಇವತ್ತು? ನಿನಗೆ ಯಾಕಪ್ಪ ಅದು? ಗುಡ್ ಮಾರ್ನಿಂಗ್, ನಿಮ್ಮ ಅಭಿಮಾನಿ ಸರ್ ನಾನು, ಶಿವಾಜಿ ಶಿವಾಜಿ ನಮಸ್ಕಾರ. ಕೀಟ್ಲಿ ಮಾಡಾರಿ ಮಾತ್ರ ಬೂಟಲ್ಲೇ ಹೊಡೆತು ಬಿಡ್ತಾವ ನಿಮಗೆ. ಹುಡುಗಾಟಿಕೆ ಮಾಡಕ್ ಹೋಗ್ಬಾಡ್ರಿ. ನೀವು ನಮ್ಮಂಗ್ ಲೈವ್ ಮಾಡಿ ಮಾತಾಡ್ರಿ. ಬೈರಿ ನನಗೆ ಲೈವ್ ಮಾಡಿ ಬೈರಿ, ನಾ ಬೈದಾನಲ್ಲ ಈಗ. ಎಷ್ಟು ಜೂನಿಯರ್ಸ್ ಎಷ್ಟು ಜನ ಇದಾರೆ ಸರ್? ಒಂದು ಐದಾರು ಜನ ಇದಾರಪ್ಪ. ಒಬ್ಬರು ಟೈಪಿಸ್ಟ್ ಅದಾರ, ಐದಾರು ಜನ. Prakash B Dodamani, this is good. ಕೇಳ್ರಿ, ಇಂಥವೆಲ್ಲ ಕೇಳ್ರಿ, ತಪ್ಪಿಲ್ಲ. ಪ್ರಭುಗೌಡ ಕಾರಣದಿಂದ ನಾನು ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟನು. ನಾ ಒಳ್ಳೆಯವನು, ನಾನು ಮಗುವಿನ ತರ ಮನಸ್ಸು ನಮ್ಮದು. ಈ ಇಲ್ಲದ ಕಿಟ್ಲಿ ಮಾಡೋರು ಹೊಸ ಮಂದಿ ಅದಾರ್ರಿ ಇವರೆಲ್ಲ. ಈ ಈ ರೇಣುಕಾ ಸ್ವಾಮಿ ಅಂತಾರೆ ಇವರು. ಕಿಟ್ಲಿ ಮಾಡೋದು, ಯಾರ್ಯಾರ ಬ್ಯಾಡ್ ಮೆಸೇಜ್ ಕೊಡೋದು, ಸುಮ್ ಸುಮ್ಮನೆ ಇದನ್ನ ಮಾಡೋದು, ಮುಂದೆ ಪರಿಣಾಮ ಏನಕ್ಕ ಅಂತ ಇವ್ರಿಗೆ ಗೊತ್ತಿರೋದಲ್ರಿ. ತಿಂಡಿ ಮನೆಯಾಗ ಅಪ್ಪ ಅಮ್ಮ ಹೊಡೆದು ಒದ್ದು ಬುದ್ಧಿ ಕಲಿಸಿರೋದಲ್ಲ. ನಾನ್ ಮಾಡಕ್ ಹತ್ತಿದ್ದು ನಿನ್ನೆ ಪಾರ್ಲಿಮೆಂಟಿನ ಚರ್ಚೆ. ಬೇಕಾದ್ರೆ ಕೇಳೋ, ಬ್ಯಾಡಾರ್ ಬಂದ್ ಮಾಡ್ಕೊಂಡು ಹೋಗ್ರಿ ನೀವು ದಯವಿಟ್ಟು. ಸೊ ಸರ್, ನಾನು ಈ ಕೋರ್ಟ್ಗೆ ಹೋಗ್ಬೇಕು. ಇನ್ನ ಇನ್ನ ಐದು ಇನ್ನು ಎರಡು ನಿಮಿಷ ನಾ ಮಾತಾಡೋದು.